ನಮಸ್ಕಾರ ಸ್ನೇಹಿತರೆ, ನಾನು ಇಂದು ಮಾತನಾಡಲು ಹೊರಟಿರುವ ವಿಚಾರ ಗುರುಗಳ ಬಗೆಗೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ಎಂಬುವವರು ಕೇವಲ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನವೆಂಬ ಕತ್ತಲೆಯ ಕಡೆಯಿಂದ ಸುಜ್ಞಾನವೆಂಬ ಬೆಳಕಿನೆಡೆಗೆ ಕರೆದೊಯ್ಯುವ ದಾರಿದೀಪವೇ ಗುರು. ಸರಿ ತಪ್ಪುಗಳನ್ನು ತಿದ್ದುವವರು ಗುರು, ಸರಿಯಾದ ಮಾರ್ಗ ಸೂಚಿಸುವವರು ಗುರು, ಒಂದಕ್ಷರವನ್ನು ಕಲಿಸುವವರೂ ಗುರು. ವರ್ಣಮಾತ್ರಂ ಕಲಿಸಿದಾತಂ ಗುರು ಮಹಾಸದ್ವಿದ್ಯೆಯೇ ಪುಣ್ಯದಂ ಸುತನೇ ಸದ್ಗತಿದಾತನಯ್ಯ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಹರ ಮುನಿದರೆ ಗುರು ಕಾಯುವವನು. ಗುರುವಿನ ದೃಷ್ಟಿ ಶಿಷ್ಯನ ಸೃಷ್ಟಿಯ ಕಡೆಗೆ. ಶಿಕ್ಷಕ ಎಂಬ ಪದದ ಅರ್ಥ ಏನು? ಶಿಕ್ಷಣವನ್ನು ಕ್ಷಾಕಿರಣಗಳ ರೂಪದಲ್ಲಿ ಕಲಿಸುವವನೇ ಶಿಕ್ಷಕ. ಗುರು ಎಂದರೆ ಗುದ್ದಿಯಾದರೂ ರುಬ್ಬಿಯಾದರೂ ಕಲಿಸುವವನೇ ಗುರು. ನಾವೆಲ್ಲರೂ ಕೇಳಿದ್ದೇವೆ, ಪ್ರತಿಯೊಬ್ಬರಿಗೂ ಹಿಂದೆ ಗುರುವಿರಬೇಕು, ಮುಂದೆ ಗುರಿ ಇರಬೇಕು ಎಂಬುದನ್ನು. ಗುರುವೆಂದರೆ ಅಮ್ಮನಂತೆ ಪ್ರೀತಿಯನ್ನು ತೋರಿ ಅಪ್ಪನಂತೆ ಧೈರ್ಯವನ್ನು ತುಂಬುವ ದೈವಿ ಸ್ವರೂಪವೇ ಅಲ್ಲವೇ? ಒಂದು ಮಗು ಹುಟ್ಟಿದಾಗಿನಿಂದ ಬೆಳೆದು ದೊಡ್ಡವನಾಗುವವರೆಗೂ ಅನೇಕ ಹಂತಗಳನ್ನು ದಾಟುತ್ತದೆ. ಮನೆಯೇ ಮಂತ್ರಾಲಯ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬ ಮಾತನ್ನು ಕೇಳಿದ್ದೇವೆ. ಮನೆಯಲ್ಲಿ ಮಗು ತನ್ನ ಅಪ್ಪ, ಅಮ್ಮ, ಕುಟುಂಬದವರೊಂದಿಗೆ ಅನೇಕ ವಿಚಾರಗಳನ್ನು ಕಲಿಯುತ್ತದೆ. ಶಾಲೆಗೆ ಸೇರಿದಾಗ ತನ್ನ ಗುರುಗಳು ಮತ್ತು ಸಹಪಾಠಿಗಳೊಂದಿಗೆ ಕಲಿಯುತ್ತದೆ. ಗುರುಗಳು ತಮ್ಮ ವಿಷಯಗಳ ಬೋಧನೆಯ ಜೊತೆಗೆ ಜೀವನದ ಮೌಲ್ಯಗಳು, ಶಿಸ್ತು, ಪರೋಪಕಾರ ಹಾಗೂ ಆ ಮಗುವಿನ ಸರಿ ತಪ್ಪುಗಳನ್ನು ತಿದ್ದಿ ಒಂದು ಕಲ್ಲಿನ ರೂಪದಲ್ಲಿ ಇದ್ದಂತಹ ಮಗುವನ್ನು ಓದಿ ಮುಗಿಸುವ ವೇಳೆಗೆ ಒಂದು ಶಿಲೆಯ ರೂಪಕ್ಕೆ ತಂದಿರುತ್ತಾರೆ. ಇದೆಂಥ ಅದ್ಭುತ ಅಲ್ಲವೇ? ಇಡೀ ಪ್ರಾಪಂಚಿಕ ಜ್ಞಾನದ ಜೊತೆಗೆ ಭವಿಷ್ಯದ ಯೋಜನೆ ಮಾಡುವ ಶಕ್ತಿಯು ಆ ಮಗುವಿಗೆ ದೊರೆತಿರುತ್ತದೆ. ಸಮಾಜದ ಅಂಕು ಡೊಂಕು ಓರೆ ಕೋರೆಗಳ ನಡುವೆಯೂ ಉತ್ತಮ ವ್ಯಕ್ತಿಯಾಗಲು ಸರಿಯಾದ ಮಾರ್ಗದರ್ಶನವು ದೊರೆತಿರುತ್ತದೆ.
ಮನಸ್ಸಿನಲ್ಲಿ ಸ್ವಾರ್ಥವಿಲ್ಲದೆ ನಿಸ್ವಾರ್ಥ ಸೇವೆ ಮಾಡುವವರು ಗುರುಗಳೇ ಆಗಿದ್ದಾರೆ. ಜೀವವಿರುವ ಸಾವಿರಾರು ಮುಗ್ಧ ಮನಸ್ಸುಗಳ ನಡುವೆ, ಮುದ್ದು ಕಂದಮ್ಮಗಳ ನಡುವೆ ಕೆಲಸ ನಿರ್ವಹಿಸುವ ಪ್ರತಿಯೊಬ್ಬ ಗುರುಗಳು ಧನ್ಯರು. ಯಾರು ಎಷ್ಟೇ ಹಣ, ಆಸ್ತಿ, ಸಂಪತ್ತನ್ನು ಗಳಿಸಿದರೂ ವಿದ್ಯೆ ಗಳಿಸುವುದು ಬಹಳ ಮುಖ್ಯ. ಏಕೆಂದರೆ ನಾವು ಏನನ್ನೂ ಕಳೆದುಕೊಂಡರೂ ನಮ್ಮ ವಿದ್ಯೆ ನಾವು ಸಾಯುವವರೆಗೂ ನಮ್ಮ ಜೊತೆಯಲ್ಲೇ ಇರುತ್ತದೆ ಅಲ್ಲವೇ ಸ್ನೇಹಿತರೆ? ನಾವು ದೊಡ್ಡವರಾದ ಮೇಲೆ ಯಾವುದೇ ಉದ್ಯೋಗದಲ್ಲಿದ್ದರೂ ಎಷ್ಟೇ ಹಣ ಗಳಿಸಬಹುದು. ಆದರೆ ನಾವು ಹಾಗಾಗಲು ನಮ್ಮ ಗುರುಗಳೇ ಕಾರಣವಲ್ಲವೇ? ನಮಗೆ ನೀಡಿರುವ ಶಿಕ್ಷಣವೇ ಕಾರಣವಲ್ಲವೇ? ಯಾವುದೇ ಉದ್ಯೋಗ ಗಳಿಸಲು ಶಿಕ್ಷಣ ಅಗತ್ಯ. ಶಿಕ್ಷಣವನ್ನು ಕಲಿಸುವ ಶಿಕ್ಷಕರೂ ಅಗತ್ಯ ಅಲ್ಲವೇ? ನನ್ನ ಈ ವಿಡಿಯೋವನ್ನು ನನ್ನ ಎಲ್ಲ ಗುರುಗಳಿಗೆ ಹೃದಯಪೂರ್ವಕವಾಗಿ ಸಮರ್ಪಿಸುತ್ತಿದ್ದೇನೆ. ಧನ್ಯವಾದಗಳು.